Hello guys, India vs England semifinal 2 ಪಂದ್ಯ ಮಳೆಯಿಂದ ಸ್ವಲ್ಪ ಟಾಸ್ ವಿಳಂಬ ಆಗಿದೆ. ಟಾಸ್ ಈಗ ಆಗಿದೆ ಅಂತ ಹೇಳ್ಬೋದು. ಬಟ್ Team india ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅಂದರೆ ಪೂರ್ತಿಯಾಗಿ ಈ ಒಂದು ಮ್ಯಾಚ್ ನಿಮಗೆ ಸಿಗ್ತದೆ. ಬಟ್ ಮಳೆ ಕೂಡ ಇಲ್ಲಿ Guyana ದಲ್ಲಿ ಸ್ಟಾಪ್ ಆಗಿದೆ. ಅಂದರೆ ಈ ಮೊದಲು ಏನಪ್ಪ ಅಂದರೆ ಧಾರಾಕಾರ ಮಳೆಯಿಂದ ಟಾಸ್ ಕೂಡ ವಿಳಂಬ ಆಗಿತ್ತು. ಬಟ್ ಇದೀಗ ಇಂಗ್ಲೆಂಡ್ ತಂಡ ಟಾಸ್ ಗೆದ್ದು ಬಾಲಿಂಗ್ ಆಯ್ಕೊಂಡು ಮಾಡ್ಕೊಂಡಿದೆ. ಬಟ್ ನಮ್ಮ Team india ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದೆ. Rohit sharma ಅವರನ್ನು ಕೇಳಿದಾಗ ಕೂಡ ನಾವು ಮೊದಲು ಬ್ಯಾಟ್ ಮಾಡ್ತೀವಿ ಅಂತ ಇಲ್ಲಿ ಹೇಳಿದರು. ಹೀಗಾಗಿ Guyana ದಲ್ಲಿ ಸ್ವಲ್ಪ ಈಗ ಎಲ್ಲ ಕೂಡ ಚೆನ್ನಾಗಿದೆ, ಇನ್ನು ಬಿಸಿಲು ಕೂಡ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ Team india ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಇದು ಮಳೆ ನಿಂತು ಈಗ ಆಟ ಇನ್ನೇನು ಕೆಲವೇ ಕ್ಷಣದಲ್ಲಿ ಸ್ಟಾರ್ಟ್ ಆಗಲಿದೆ. ಮತ್ತು ಎಷ್ಟು ಗಂಟೆಗೆ ಈ ಒಂದು ಪಂದ್ಯ ಆರಂಭ ಆಗುತ್ತೆ ಅಂತ ಕೇಳಿದ್ರೆ 9:08ಕ್ಕೆ ಈ ಒಂದು ಪಂದ್ಯ ನಿಮಗೆ ಸಿಗ್ತದೆ ಅಂತ ಹೇಳ್ಬೋದು. ಬಟ್ ಯಾರು ಗೆಲ್ತಾರೆ ಅಂತ ಕಾದು ನೋಡಬೇಕು. Team india ಅಭಿಮಾನಿಗಳಿಗೆ ಇದು ಒಂಥರ ಬೆಂಕಿ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ನಮ್ಮ Team india ಈ ಒಂದು ಪಂದ್ಯ ಗೆಲ್ಲಬೇಕು. ಗೆದ್ರೆ ಏನಪ್ಪ ಅಂದರೆ ಫೈನಲ್ಗೆ ಹೋಗ್ತೀವಿ, ಸೋತ ನೇರವಾಗಿ ನಾವು ಮನೆಗೆ ಬರಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದೇ ಥರ ಫಾಲೋ ಮಾಡ್ತಾ ಬನ್ನಿ. Thank you.